Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತಂತೂ ನಮ್ಮ ಮನೆಯೊಳಗೆ ದೇವ್ರು ಮಾಡೋದೈತ್ರಿ, ಎಲ್ಲ ದೇವ್ರಿಗೂ ಮಾಡ್ಬೇಕ್ರಿ, ಉಡಿ ತುಂಬ ಬರ್ಬೇಕ್ರಿ. ಹಾಗಾಗಿ ಅಮ್ಮ ಪಟ ಪಟ ರೆಡಿ ಮಾಡಿಕೊಡ್ತಾರೆ, ನಾನು ಹೋಗಿ ತುಂಬ ಬರ್ತೀನಿ ರೀ.
ಇದನ್ನ ಮಾಡಿ ಒಂದು ತಾಟ್ ತಗೋಬೇಕಾಯ್ತು
ಇಲ್ಲಿ ನೋಡ್ರಿ ಅಮ್ಮ ರೆಡಿ ಮಾಡಕತ್ತಾರ ನೋಡ್ರಿ. ಐತೆ ತಗೋರಿ ತಾಟ್, ನೀವು ಇದು ಮಾಡಿಕೊಡ್ರಿ ಅಷ್ಟು ಸಾಕು, ಹೋಯ್ತೀನಿ ರೀ. ಬೀಪಾತಿ ಮರಿಗೋ ಇಲ್ರಿ ಈಗ.
ಅಲ್ಲ ತಾಟ್ನೆ. ಹಾಂ, ಬೀಪಾಟ್ ಮರ ಒಯ್ಯಂತಿ ತಾಟ ತಾರ್ಬೇಕು, ತಾಟ್ನ್ಯಾಗ ಇಡೋಣ.
ಹ್ಞೂ ತಗೋರಿ.
ಕೊಬ್ಬರಿ ಗಿಟ್ಟಕ್ತಾವಂದು.
ಕೊಬ್ಬರಿ ಗಿಟ್ಟು ಬೇಕ್ರಿ.
ಹ್ಞೂ, ಉಡಿ ತುಂಬ ಕೊಬ್ಬರಿ ಗಿಟ್ಟಕ್.
ಈಗ ದರ್ಗಾಕ್ಕೆ ಹೋಗಿ ಬಂದೆ ರೀ. ಇದು ಕರಿಯಮ್ಮ ದೇವ್ರಿಗೆ ರೀ, ಇಲ್ಲೇ ನಮ್ಮ ಓಣಿ ಒಳಗನ ಕರಿಯಮ್ಮ ಅದಾರಿ ಒಬ್ರು ಹಿತ್ತಲ್ದೊಳಗೆ ರೀ. ಅವ್ರಿಗೆ ಅಲ್ಲಿ ಹೋಗ್ಬೇಕ್ರಿ ಈಗ ಇದನ್ನ. ಅಮ್ಮ
ಇದು ಇಲ್ಲಿ ಎಲ್ಲ ಮದ ಅಲ್ವೇ, ಇಲ್ಲಿ ಕೊಡ ತಗೊಂಬರ್ತಾಳಲ್ಲ ತಾಯಿ, ಅಕ್ಕಿಗಿದು ಆವ.
ಹ್ಞೂ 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 ಹ್ಞೂ
ಇದು ದುರ್ಗಮ್ಗ ಆವ.
ಹ್ಞೂ ಹ್ಞೂ
ಇದು ದ್ಯಾಮಮ್ಗ,
ಹ್ಞೂ
ದ್ಯಾಮಮ್ಗಿದು ದ್ಯಾಮಮ್ಗ ಆತ್ಬೆ.
ಹ್ಞೂ ಹ್ಞೂ
ದ್ಯಾಮಮ್ಗ ಆಗಿಂದಾಗ ದುರ್ಗಮ್ಮ ದ್ಯಾಮಮ್ಮ ಆತ.
ಹ್ಞೂ
ಹುಲಿಗೆಮ್ಗೆ ಇಟ್ಟಿಲ್ಲಲ್ಲ, ಹುಲಿಗೆಮ್ಗ ಹುಲಿಗೆಮ್ಗ ಆತ.
ಇಲ್ರಿ. ಹ್ಞೂ ಹ್ಞೂ ಉದ್ದಿನ ಕಡ್ಡಿ ಇಟ್ರಿಲ್ರಿ ಅದ್ರಾಗ.
ಆಮ್ಯಾಗ ಉದಿನ ಕಡ್ಡಿ ಇಟ್ಟಿಲ್ಲ ಅದು, ಎದ್ರಾಗ ಉದಿನ ಕಡ್ಡಿ ಇಲ್ಲ ಹೇಳು ಅಂದಿಟ್ಟು. ಹುಲಿಗೆಮ್ಮ ಆತ.
ಹ್ಞೂ
ಈಕಿಗೆ ಮತ್ತೆ ಯಾರಿಗೆ ಏನೇವ
ಇಲ್ಲಿ ಮತ್ತೆ ಯಾವ ದೇವ್ರು ಇಲ್ಲ ತಗೋರಿ, ಹೆಣ್ಣು ದೇವ್ರು
ಈಕಿ ಗಾಳಿ ದುರ್ಗಮ್ಮ.
ಅಲ್ಲಿ ಹೊಸೂರು ಮತ್ತು ಹೋಗ್ತೀವಿ ಅಂದ್ರನ್ರಿ ಇವ್ರು ಅಲ್ಲಿಗೀಗ.
ಹಾಂ, ಹೊಸೂರು ಗಾಳಿ ದುರ್ಗಮ್ಮ. ಹ್ಞೂ, ಹೊಕ್ಕಂದಾಗ ಇವು ಎರಡು ಇಲ್ಲಿ ಗಮನಗಟ್ಟಿ ಕರೆಯಮ್ಮ.
ಹ್ಞೂ ಹ್ಞೂ ಮತ್ತು ಇವ್ರ ಬಾಬಾ ಬಜ್ಜಿಗೆ ಇಡ್ತೀನಿ ಅಂದ್ರಿ
ಈರ್ ಬಾಬಾ ಜಪ್ಪಗೆ ಬೆಲ್ಲ ಊದಿನ ಕಡ್ಡಿ ಊರು ಈರ್ ಬಾಬಾ ಜಪ್ಪಗೆ.
ಅಷ್ಟನ್ರಿ ಅವ್ರಿಗೆ. ಅಡಿಕೆಲಿ ಇಟ್ಟಿಲ್ರಿ ಅದಕ್ಕೆ?
ಅಯ್ಯ, ಅಡ್ಕೆಲಿ ಇಡ್ಬೇಕು ಕರಿಬೆ, ಇಡ್ತಾನೆ, ಅಡ್ಕೆಲಿ ಇಡ್ತಾನೆ.
ಹ್ಞೂ ಮತ್ತೆ ಇಡ್ರಿ. ಬರೀ ಕಪ್ ದರ್ಗಾ ಮತ್ತು ಗಾಮನಗಟ್ಟಿ ಕರಿಯಮ್ಗೆ ಹೋಗ್ಬೇಕನ್ರಿ.
ಹಾಂ ಹಾಂ, ಬೇಡ್ಕೊಪ್ಪ ದರ್ಗಾಕ್ಕೆ ಸಕ್ಕರೆ ಕೊಡ್ತಾರೆ.
ಹ್ಞೂ
ಹುಲಿಗೆಮ್ಮ, ಎಲ್ಲಮ್ಮ, ದ್ಯಾಮಮ್ಮ ಏನಂದ್ರೆ ಇನ್ನು ಅಲ್ಲಿ ಎರಡು ದೇವ್ರು ಉಳಿದು ನೋಡು ಅವ್ರ ಮನೆ ಕಡೆ. ಟೆಂಪರ್ ಪೀಸ್ ಅದು ಎಲ್ಲ ಅದು.
ಅವ್ರ ಮನೆ ಕಡೆ ಮಾಡಿದ್ರೆ ಹತ್ತವ್ರ ಅಲ್ಲಿ ಇರ್ತೈತಲ್ರಿ ಅದು.
ಹಾಂ, ಅಲ್ಲೇ ಬಳಿನೇ ಇಲ್ಲ.
ಹ್ಞೂ
ಒಂದೊಂದಕ್ಕೆ ನಾಲ್ಕು ಇಟ್ಟನಿ, ಒಂದೊಂದಕ್ಕೆ ಐದೈದು ಇಟ್ಟನಿ ಬಳಿನ.
ಹ್ಞೂ ಇರ್ಲಿ ತಗೋರಿ.
ಸರಿ, ಸಕ್ಕರೆ ಒಂದಿಟ್ಟು ಹಾಕಿ ಕೊಡ್ತಾರೆ. ಎಲ್ಲಿ ಹೋಗಿ ಹಾಳೆವು ತೆಗಿಬೇಡ, ಒಂದಿಟ್ಟು ಸಕ್ಕರೆ ಹಾಕಿ.
ಹ್ಞೂ ಹಾಕ್ರಿ.
ಹ್ಞೂ ಇಲ್ಲಿ ಸ್ವಲ್ಪ ನಮ್ಮ ಓಣಿ ಬಿಟ್ಟು ಬಂದ ತಕ್ಷಣ ಇಲ್ಲೇ ದುರ್ಗಮ್ಮನ ಗುಡಿ ಐತ್ರಿ. ಹ್ಞೂ ನಮ್ಮೂರು ದುರ್ಗಮ್ಮನ ಗುಡಿ ರೀ. ಹಿಂಗೆ ಸ್ವಲ್ಪ ಮುಂದಕ್ಕೆ ಹೋದ್ರೆ ಇದು ದ್ಯಾಮಮ್ಮನ ಗುಡಿ ಐತ್ರಿ, ಇಲ್ಲಿ ಒಳಗೆ ಐತ್ರಿ. ಸಂಧ್ಯಾ ಸಂಧ್ಯಾಗ ಅದ ರೀ ಓಣಿ ಒಳಗೆ ಗುಡಿ ಇಲ್ಲೇ ಐತ್ರಿ, ಕಟ್ಸಾಕತ್ತಾರಂತ್ರಿ. ಇಲ್ಲಿ ಪಾದಗಟ್ಟಿ ಐತಿ, ಪಾದಗಟ್ಟಿ ಕಡೆ ಇಟ್ಟು ಬಂದ್ವಿ. ಅಲ್ಲಿ ದ್ಯಾಮಮ್ಮನ ಗುಡಿ ಐತಲ್ರಿ, ಅಲ್ಲೇ ಇಬ್ಬರು ಅದಾರಂತ್ರಿಪ್ಪ. ದ್ಯಾಮಮ್ಮ ದುರ್ಗಮ್ಮ ಇಬ್ರು ಅಲ್ಲೇ ಇಟ್ಟಾರಂತ್ರಿ. ಹ್ಞೂ ಇದು ಇಲ್ಲಿ ಯಾವ ಗುಡಿ ರೀ ಇದು? ವೀರಬಾಬಜ್ಜನ ಗುಡಿ ಅಂತ್ರಿ ಇದು. ಇಲ್ಲಿ ಬೆಲ್ಲ, ಆಮೆ ಕಡೆ ಅಡಿಕೆ ಎಲ್ಲಿ ಅದು ಕೊಡೋದ್ರಿ. ಎಲ್ಲ ದೇವರು ಓಣಿ ಒಳಗನ ಅದಾರ ರೀ. ಇಲ್ಲೇ ಬಾಜುನ ಈ ಮನೆ ಒಳಗನ ಎಲ್ಲಮ್ಮ ದೇವ್ರು ಇದ್ರಿ, ಅಲ್ಲಿ ಕೊಟ್ವಿ. ಆಮೇಲೆ ಕಡೆ ಇಲ್ಲ ಎಲ್ಲ ಐತ್ರಿ ದೇವ್ರು
ಒಳಗೆ
ಒಳಗಿರತ್ತೇನ್ರಿ. ಹ್ಞೂ ಹ್ಞೂ ಕಿಲಿ ಹಾಕ್ಯಾರ್ರಿ.
ಯಾರು ಮಾಡಿ
ನಾವು ಇವತ್ತು ಬೆಳಿಗ್ಗೆ ಜಲ್ದಿನ ಹೋಗಾಕತ್ತೀರಿ ಗಾಳಿ ದುರ್ಗಮ್ಮ ಗುಡಿಗೆ. ಗದ್ಲನ ಇಲ್ಲ ನೋಡ್ರಿ, ರೋಡು ಗದ್ಲಿಲ್ಲ. ಆಮೇಲೆ ಕಡೆ ಇನ್ನೂ ಅಂಗಡಿನೂ ತೆಗ್ದಿಲ್ರಿ, ಎಲ್ಲ ಅಂಗಡಿ ಬಂದ್ರಿ, ಅಂಗಡಿನೂ ಓಪನ್ ಇಲ್ಲ, ಅಂಗಡಿಗಳೆಲ್ಲ ಇನ್ನೂ ಚಾಲೂ ಮಾಡೇ ಇಲ್ಲ ರೀ. ನಾವು ಬಂದ್ವಿ ನೋಡ್ರಿ ಗಾಳಿ ದುರ್ಗಮ್ಮ ಗುಡಿ. ನಾವೀಗ ಎಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರೆ ಬೈರಿ ದೇವ್ರ ಕೊಪ್ಪಕ್ಕ ಮಮ್ಮುಷ ಕಾದ್ರಿ ದರ್ಗಾಕ್ ಹೋಗಿ ಆಮೇಲೆ ಕಡೆ ಗಾಮನಗಟ್ಟಿ ಒಳಗ ಕರಿಯಮ್ಮನ ಗುಡಿಗೆ ಹೋಗ್ಬೇಕ್ರಿ. ಇಲ್ಲಿ ನೋಡ್ರಿ ನಮ್ಮ ಉಣಕಲ್ ಕೆರೆ ರೀ, ಎಷ್ಟ್ ಚಂದ ಕಾಣತೈತ್ರಿ. ಉಣಕಲ್ ಗಾರ್ಡನ್ ರೀ ಇದು, ಅದು ಕೆರೆ ರೀ, ಇದು ಗಾರ್ಡನ್ ಈ ಕಡೆ ಇದ್ದದ್ದು. ಇಲ್ಲಿ ಒಳಗ್ ಹೋಗಾಕನು ಟಿಕೆಟ್ ಐತ್ರಿ ಗಾರ್ಡನ್ ಒಳಗ್ ಹೋಗಾಕ. ಬೆಳಗ್ಗೆ ಎಂಟು ಗಂಟೆ ಒಳಗನ ಇಲ್ಲ ಅಂತ್ರಿ, ಆ ಎಂಟು ಗಂಟೆ ನಂತರ ಹತ್ತು ಗಂಟೆ ನಂತರ ಟಿಕೆಟ್ ಐತ್ರಿ. ಇದು ಗಾರ್ಡನ್ ರೀ ಇದು. ಇಲ್ಲಿ ಗಾಮನಗಟ್ಟಿ ಕರಿಯಮ್ಮ ಬಂದ್ವಿ ನೋಡ್ರಿ ನಾವು. ಒಳಗ ಹಸ್ ಬಂದ್ರೆ ಎಷ್ಟು ಸಮೀಪ ಐತಲ್ರಿ.
ಹ್ಞೂ.
ಹ್ಮ್ ಎಷ್ಟು ದೊಡ್ಡದು ಇದನ್ನ ಕಟ್ಟ್ಯಾರ ನೋಡ್ರಿ.
ಹೌದೇನ್ರಿ? ಹ್ಞೂ ಹ್ಞೂ ಎಷ್ಟು ದೊಡ್ಡ ಗುಡಿ ಐತೆ ನೋಡ್ರಿ. ಅಲ್ಲೇನೋ ಫಂಕ್ಷನ್ ಇತ್ತೇನ್ರಿ. ಇವಾಗ ಬಂದಿರಿ ನಾವು ಗುಡಿಗೆ ರೀ. ಇಲ್ಲಿ ದರ್ಗಾಕ್ಕೆ ಬಂದಿರಿ ನಾವೀಗ. ಇಲ್ಲಿ ದರ್ಗಾಕ್ಕೆ ಬಂದಿರಿ ನೋಡ್ರಿ ನಾವೀಗ. ಎಲ್ಲ ಮುಗಿಸ್ಕೊಂಡು ಲಾಸ್ಟಿಗೆ ನಾವು ಒಂದು ಕಪ್ ನೀರು ಕುಡಿದಿಲ್ಲ ರೀ. ಇವಾಗ ಇಲ್ಲಿ ಬಂದು ಪೂರಿ ತಿನ್ನಾಕತ್ತೀವಿ ರೀ. ಹ್ಞೂ ಬಂದಿರಿ ನಾವು ಈಗ ಎಲ್ಲ ದೇವ್ರಿಗೆ ಹೋಗಿ ದೇವ್ರ ಮುಗಿಸ್ಕೊಂಡು ಏನು ಮಾಡಕ್ಕಂತೀರಮ್ಮ?
ಏನಿಲ್ಲ ನೋಡ್ಬೇಕು.
ಹ್ಞೂ ಅಲ್ಲಿ ಯಾರ ಮಾತಾಡಕತ್ತಾರ ತಗೋರಿ ಅವ್ರಿಗೆ.
ಹ್ಞೂ ಹೋಗಿ ಬಂದ್ರೆ ಎಲ್ಲ ದೇವ್ರ ಅದು
ಹೋಗಿ ಬಂದಿ ನೋಡ್ರಿ. ಹಾಂ ಅಮ್ಮ, ಎಲ್ಲ ದೇವ್ರ ಅದು ನೋಡಮ್ಮ. ಹತ್ತು ಗಂಟೆ ಆತನ್ರಿ ಟೈಮ್.
ಹ್ಞೂ ಹತ್ತು ಗಂಟೆ ಆಯ್ತು.
ಹ್ಞೂ ನಾಷ್ಟಾನ ಮಾಡ್ರಮ್ಮ.
ನಾಷ್ಟಾನು ಕಟ್ಟಿಸ್ಕೊಂಬಂದ್ರೆ
ನಾವು ನಾಷ್ಟ ಮಾಡಿದ್ದೀವಮ್ಮ ಅಲ್ಲಿ ಮಾಡಿ ಕಟ್ಟಿಸ್ಕೊಂಬಂದೀವಿ ನೋಡ್ರಿ ನಿಮಗೆ ರೀ.
ಮಾಡಿದ್ರೆ ಅಯ್ಯ ಗುಡಿಗೆ ಹೋಗಿ ನಾಷ್ಟ ಮಾಡಿ ಬಂದ್ರೆ
ಹ್ಞೂ ಎಲ್ಲ ತಂದ್ರೆ ಕಣ್ಣಾಗ ಚಕ್ರ ಬಂದಂಗೆ ಆಕೈತಮ್ಮ ನನಗಂತೂ. ನೀರು ಕುಡ್ದಿಲ್ಲ ಏನಿಲ್ಲ, ಒಂದೇ ನೀರು ಎಲ್ಲ ದೇವ್ರ ಮುಗಿದ ಮೇಲೆ ನಾಷ್ಟ ಮಾಡಿದ್ವಿ ರೀ.
ಹ್ಞೂ
ಹ್ಞೂ ಇವಾಗ ನಾವು ತಾಜ್ನರ್ಗೆ ಹೋಗತ್ತೀವಿ. ಅಮ್ಮನ ಬ್ಯಾಗ್ ರೆಡಿ ಆಗೈತಿ, ನಾನು ಬ್ಯಾಗ್ ರೆಡಿ ಮಾಡ್ಕೊಂಡಿಲ್ಲ ರೀ. ನೋಡೋಣ ಸಾಯಂಕಾಲ ಲೇಟಾಗಿ ಬರ್ಬೇಕಂತಂದು ಹಂಗೆ ಹೋಗತ್ತೀನಿ ರೀ. ಏನು ಬೇತವೇನೋ ಹುಡುಗರು ನೋಡೋಣ ರೀ. ಬೇಕತ್ವಂದ್ರೆ ಆಮೇಲೆ ಬಂದು ಮತ್ತೆ ತುಂಬ್ಕೊಂಡು ಹೋಗ್ತೀನಿ, ಇಲ್ಲತ್ತಂದ್ರೆ ನಾಳೆ ಬರ್ತೀನಿ ಬಿಡವ ಅಂತಂದು ಹೇಳಿ ರಾತ್ರಿಗೆ ಬರ್ತೀನಿ ರೀ.
ಬಂದ್ರೆ ಮಮ್ಮಿ?
ಬಂದಿ ನೋಡಮ್ಮ,
ಹ್ಞೂ ಹೋಗಿ ಬಂದ್ರೆ ಗುಡಿಗೆ?
ಎಲ್ಲ ಗುಡಿ ಮುಗಿಸ್ಕೊಂಬಂದ್ವಿ ನೋಡುವ, ಎಲ್ಲ ತರಗ ಮುಗಿಸ್ಕೊಂಬಂದ್ವಿ.
ಹ್ಞೂ
ಎಷ್ಟ್ ಗುಡಿಗೆ ಹೋಗಿದ್ರಿ ನೀವು?
ನಾನಾ ದ್ಯಾಮಮ್ಮ, ದುರ್ಗಮ್ಮ, ಹುಲಿಗೆಮ್ಮ, ಎಲ್ಲಮ್ಮ, ಆಮೇಲೆ ಕಡೆ ಬಿ ಪಾತಿಮರ, ಗಾಳಿ ದುರ್ಗಮ್ಮ, ಮತ್ತು ಬೈರದವ್ರ ಕೊಪ್ಪ ದರ್ಗಾ, ಆಮೇಲೆ ಇದು ಗಾಮನಗಟ್ಟಿ ಕರಿಯಮ್ಮ, ಅದೆಲ್ಲ ನಾ ಮುಗಿಸಿದ್ರಿಲ್ಲ.
ಹ್ಮ್. ಅಲ್ಲ. ಹ್ಮ್.
ಆಸಿಪ, ಸಿದ್ದಪ್ಪಜ್ಜ,
ಅಜ್ಜಾರ್ಗ ಅವ ಹೋಗ್ಯಾನೇನ?
ಹ್ಞೂ
ಹ್ಞೂ ಎಲ್ಲ ಅಜ್ಜರ್ಗೆ ಇಲ್ಲಿ ಹೋಗಿ ಬಂದಾನ. ಮೈಲಾರ ಅಜ್ಜಗ, ಹನುಮಪ್ಪ ಅಜ್ಜಗ,
ಹಾ ಹಾ. ಹೆಣ್ ದೇವ್ರಿಗೆ ನೀವು ಹೋಗಿರಿ, ಗಂಡ ದೇವ್ರಿಗೆ ಅವ ಹೋಗ್ಯಾನ.
ಹಾಂ ಹಾಂ ಹೋಗಿ ಬಂದಾನ. ಎಲ್ಲ ಮುಗಿಸಿದ್ವಿ, ದೇವ್ರು ಮುಗಿಸ್ಕೊಂಬಂದ್ವಿ. ಇಲ್ಲೇ ಇನ್ನೊಂದು ಎರಡು ದೇವ್ರದವಲ್ಲ, ಈಗ ಇವು ಮಾಡ್ಬೇಕು ನಾಷ್ಟ.
ಹ್ಮ್.
ಈಗ ನೆಕ್ಸ್ಟ್ ಚುಮ್ಮರಿ ಮಾಡಿ ಇಟ್ಬಿಡನ್ರಿನ.
ಏ ನಾಷ್ಟ ಮಾಡ್ರಿ.
ನಾಷ್ಟ ಮಾಡಿ ಬಂದೀವಿ
ನಾಷ್ಟ ಚಾ.
ನಾಷ್ಟ ಏನ ಮಾಡಿಲ್ಲ ತಡಿವಾ.
ಪೂರಿ ತಿಂದು.
ನೋಡಲ್ಲ, ಇನ್ನೂ ಮಾಡೇ ಇಲ್ಲ ಅವ್ರು. ನಾನಂತ್ರ ಅವಲಕ್ಕಿ ತಿಂದ್ ಬಂದೇನ.
ನಾನು ಪೂರಿ ತಿಂದು ಬಂದೇನ ಇವ ಹೋಟೆಲ್ನಾಗ. ಎಲ್ಲ ದೇವ್ರ ಮುಗಿಸ್ಕೊಂಡ್
ವಾ ನೋಡಿ ಹೆಂಗದಾರ ನೋಡಿ. ನಮಗೂ ಒಂದೆರಡು ಪ್ಲೇಟ್ ತಗೊಬರೋದ್ ಬಿಟ್ಟು
ನಾ ಮಾಡಿದ್ದನ್ನ ಆಕಿನೂ ಮಾಡ್ತಾಳ ಒಂದ್ಸತಿ.
ಏನ್ ಮಾಡ್ರಿ?
ಅವಲಕ್ಕಿನ ಮಾಡತ್ತೇವ್ ನಾವು.
ಆಕಿನೂ ಅವಲಕ್ಕಿನ ಮಾಡ್ಯಾಳ.
ಹೌದನ?
ಒಂದ್ ಬ್ಯಾರೆ ಮಾಡ್ರಲ್ಲಿವ, ನಾ ಅಲ್ಲಿ ಮಾಡೇನ ಅಂತ ಹೇಳಿ ಇಲ್ಲಿ ಮಾಡಕ್ ಹೋಗ್ಬೇಡ್ರಿ. ವಾಸನೆ ಕಂಡು ಹಿಡಿದು ಮಾಡ್ತಿರ್ತಾಳ ಆಕಿ.
ಏನ್ರಿ ವೆರೈಟಿ ವೆರೈಟಿ ಮಾಡ್ಬೇಕಿಲ್ರಿ ನೀವು ಬೇರೆ?
ಮದ್ವಿ ಕರೆಸಿ ಹಿಂಗ ಏನ್ರಲ್ಲ ನೀವು ಮಾಡೋದು?
ಮದ್ವೆ ಕರ್ಸಿದ್ರ ಒಣ ಚುಮ್ಮರಿ ಕೊಡ್ತಾರ, ಸುಮ್ ಕುಂದ್ರ ಮಾಡ್ತೀನಿ ಈಗ ಹಚ್ತೀನಿ.
ಹಾ.
ಹಂಗಂದ್ರ ಮದ್ವಿ ಆಗೋ ಮಟ್ಟ ಒಣ ಚುಮರಿ ತಿಂದ್ ತಿಂದ್ ತಿಂದು ಗ್ಯಾಸ್
ಒಣ ಚುಮ್ಮರಿ ಮದ್ವೆ ಮುಗಿಯೋ ಮಟನ ಒಣ ಚುಮ್ಮರಿ.
ಹೊಟ್ಟಿ ಉಬ್ಬಿಸ್ಕೊಂಡ್ ಡುಸ್ ಅಂತ ಕೂತ್ಬಿಡ್ಬೇಕು ನಿಂಗ.
ಏನ್ರ ಎಕ್ಸ್ಟ್ರಾ ಬೇಕಂದ್ರೆ ಉಪ್ಪಿಟ್ಟು.
ಅಯ್ಯೋ ಮುಗೀತ್ ಬಿಡ.
ಇನ್ನೂ ನಿಮ್ ಪುಣ್ಯ ಚಲೋ ಐತೆ, ಅವಲಕ್ಕಿ
ಇಲ್ಲಾಂದ್ರೆ ಉಪ್ಪಿಟ್ಟು ಚುಮ್ಮರಿ, ಉಪ್ಪಿಟ್ಟು ಚುಮ್ಮರಿನ ಅದೊಂದು ಇದನ್ನ ಸಿಕ್ಬಿಟ್ಟೈತಿ ನಿಮಗ ರೆಸಿಪಿ ಮದ್ವ್ಯಾಗ.
ಉಪ್ಪಿಟ್ಟು ಚುಮ್ಮರಿ.
ಮದ್ವೆಗಿನ ರೆಸಿಪಿ ಅದು, ನಮ್ಮ ಉತ್ತರ ಕರ್ನಾಟಕ ಸ್ಟೈಲಿಂದ ಅದು. ಏನ್ ಮಾಡಕತ್ತಿಮ್ಮ?
ಅವಲಕ್ಕಿ.
ಫಸ್ಟ್ ಹಾಕ್ಬಿಡೋದನ್ನ, ಸಾಲಂಗಿಲ್ಲ. ಯಾಕೆ ತೆಗಿಯಾಕತ್ತಿದಿ? ಒಣ ಒಣ ಹಾಕವು. ಐ ಸಾಲಲ್ಲ.
ಅವಲಕ್ಕಿ ಸ್ವಲ್ಪ ಐತಿ.
ಹೌದನಾ? ಹ್ಞೂ ಈಗ ತಾಜ್ನಗರ ಬಂದ್ವಲ್ರಿ. ಇಲ್ಲಿ ಒಂದೆರಡು ದೇವ್ರು ಅದಾವ್ರಿಪ್ಪ, ಮಸ್ತಿ ಮರಮ್ಮ, ಆಮೇಲೆ ಕಡೆ ಬನ್ನಿ ಮಹಾಕಾಳಮ್ಮರಿ. ಆ ಎರಡು ದೇವ್ರಿಗೆ ನಜ್ಮ ಹೋಗಾಕತ್ತಾಳ್ರಿ. ಈ ಚುಮ್ಮರಿ ಮಾಡೋದ್ರಿ. ಚುಮ್ಮರಿಗೆ ಬೆಳ್ಳುಳ್ಳಿ ಸುಲ್ಯಾಕತ್ತಾರ್ರಿ ಅವ್ರು. ನಾನು ಶೇಂಗಾ ಮತ್ತು ಪುಟಾಣಿ ಹುರಿದು ಬಿಡ್ತೀನಿ ರೀ. ಅಷ್ಟನ್ನು ಸುಲ್ದು ಬಿಡ್ರಿ ಜರ ಅವನ್ನ.
ಎಷ್ಟು
ಹ್ಞೂ ನಾಷ್ಟ ಇಷ್ಟ ಮಾಡಿ ಗಟ್ಟಿಗಿರಿಲ್ಲ.
ನಾವ ನೀ ನೀನ್ ಚುಮ್ಮರಿ ಹಚ್ಚಾಕತ್ತೀರಿ.
ಹಾಂ ಹಾಂ ಅದು ನಾಷ್ಟ ಇಷ್ಟ ಮಾಡಿ ಗಟ್ಟಿಗಿರಲ್ಲ ಅಂತ ಹೇಳಿದೆ. ನಾನೇ ಮಾಡವಲ್ಯಾಕ, ನಿಮಗೆ ಕೈಯಾಗ ಮಾಡ್ಬೇಕಲ್ಲ.
ನಾಷ್ಟಾ ಮಾಡಿ ಗಟ್ಟಿಯಾಗಿ ರೆಡಿನ ಇಟ್ಟೇವಿ.
ಹಾಂ ರೆಡಿ ಇಟ್ರೇನಾ? ಹಾಂ ಚಲೋ ಆಯ್ತು ಬಿಡು.
ಸುಮಾರು ಹೆಚ್ಚಿರ್ಕೊಂಡು ಸುಮಾರು ತಿನ್ನೋದು.
ಹಾಂ ಹಾಂ ಆಯ್ತು ಆಯ್ತು.
ಆ ಬಳಿಕ ಮತ್ತೆ ಪುಟಾಣಿ ಹಾಕಿರ್ಕೊಂಡು ಪುಟಾಣಿ ತಿನ್ನೋದು.
ಹಾಂ
ಹಾಂ, ಇದು ವ್ಯವಹಾರ.
ನಾನು ಏನ್ ಮಾಡತ್ತಿ?
ಶೇಂಗಾ ಹುರಿಯಾಕತ್ತೀನಮ್ಮ. ಶೇಂಗಾ ಶೇಂಗಾ ಹುರಿದು ಪುಟಾಣಿ ಹುರಿದು ಮಸ್ತಾಗಿ ಚುಮ್ಮರಿ ಮಾಡೋದು.
ಹಿಂಗ.
ಹ್ಞೂ ಒಲಿ ಮ್ಯಾಗಾದ್ರೆ ಹೊತ್ತಲಾರ್ದಂಗೆ ಹುರಿಯಾಕಾಗತ್ತೆ ಅಂತಂದು ಒಲಿ ಮ್ಯಾಗ ಹುರಿಯಾಕತ್ತೀನಿ. ಹ್ಞೂ ಶೇಂಗಾ ಹುರಿದೆ ರೀ. ಈಗ ಪುಟಾಣಿ ಹುರಿಯಾಕತ್ತೀನಿ. ಹೊಗೆ ಭಾಳ ಬರಕೈತ್ರಿಪ್ಪ, ಗ್ಯಾಸಿನ ಮ್ಯಾಗ ಮಾಡಿ ಬರ್ತೀನಿ ರೀ. ಜಳನ ಐತಿ, ಹೊಗಿನಾಗ ಆಕತೈತ್ರಿ. ಹಾಂ ಹಾಂ
ಸಾಕ್ಷಿ ಏನ್ ಮಾಡತ್ತಿ? ಎಲ್ಲ ಅರ್ಧಂಬರ್ಧ ಎಲ್ಲ ನಾವ ಸುರಿದ್ ಕೊಡಾತಿ, ನಾವ ಹುರಿದ್ ಕೊಡ ಹುರಿದ ಗುರು ಗುರು ಅಳಗ್ಯಾಸ್ ನೋಡಿಲಿ.
ಹೆಲ್ಪರ್ ಹೆಲ್ಪರ್ ಹೆಲ್ಪರ್.
ಅಯ್ಯೋ ಯಾವಾಗ ಎಲ್ಪರಿ
ಯಾರ್ ನೀನ? ನೀ ಹೆಲ್ಪರ್, ನಾವು ಮಾಡಾಕತ್ತೇವ ಈಗ.
ನಜ್ಮಾ ಒಂದು ಹೆಜ್ಜೆ ಮುಂದೆ ಹೋಗ್ಕಾಡ್ರಿ.
ಆ
ನಜ್ಮಾ ಒಂದು ಹೆಜ್ಜೆ ಮುಂದನ
ನಮ್ಮ ಗರಂ
ಅಲ್ಲ ನೋಡಲ್ಲ.
ಸುಡ ಮುಟ್ಟದ ನೋಡಲ್ಲಿ.
ಏಯವ್ವ ಸುತ್ಕೊಂಡು ಬಾರ ತಗೋ बैठ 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 गरम में बैठ
ಸುಡ್ಗಂಡ ಬಿಟ್ಲೇನ್ರಿ ಮತ್ತೆ ಸುಡ್ಗಂಡಿವ ಆದ್ವನ ಜೇರ ಈಗವ
ಹಾ, ಇನ್ನೊಂದ್ ದಿವಸ ತಡಿ.
गरम में बैठ नीचे बैठ ताई।
ಚಪ್ಪರ್ಸ್ಲೇನ ಅವನ್ನ?
ಚಪ್ಪರ್ಸ್ಬೇಕಾ? ತಡಿ.
ए अच्छी पका माँ अच्छी
ಇಲ್ಲೇ ಒಂದ್ ಕಡೆನ ಇದು ಮಾಡ್ರಿ ಅವನ್ನ
ಹಾ.
पका, यहाँ देख यहाँ देख,
ಅಮ್ಮಿ ಬ್ರೈಡ್ ಕೋ
ಎಲ್ಲ ಕೂಡ.
अच्छी पका मैना अच्छी पका, रोटी पका मैना रोटी पका।
ಪುಟಾಣಿ ಉಣಾಕತ್ತೆ.
ಅಯ್ಯಯ್ಯ ಬ್ರೈಡಿ.
बैठा बैठा।
ಏ ಬ್ರೈಡ್ ಕೋ ಪುಟಾಣಿ ಉಣಾಕತ್ತೆ.
हाँ, अच्छी पका मैना अच्छी पका, रोटी पका मैना रोटी पका।
ಅಮ್ಮು ಗರಮ ಯಾವ
ಆಸಿಪ ನಾಷ್ಟ ಮಾಡಿದೆ?
तो बोल माँ, अच्छी पका मैना अच्छी पका रोटी।
ಏನು ಮಾಡಿದೆ? ಪುಪ್ಪರ್ ಮನ್ಯಾಗ ಏನು ಮಾಡಿದ್ರು ಪುಪ್ಪರ್? ಉಪ್ಪಿಟ್ಟು. ಹ್ಞೂ ಹ್ಞೂ ಇಲ್ಲಿ ಡಬ್ರಿ ಕಾಯ್ಕಿಟ್ಟೇನ್ರಿ ನಾನು. ಎಣ್ಣೆ ಹಾಕನ್ರಿ ಚುಮ್ಮರಿಗೆ. ಹ್ಞೂ ಈಗ ಎಣ್ಣೆ ಹಾಕೀನಿ ನಾನು. ಇಲ್ಲಿ ಪುಟಾಣಿ ರೀ, ಆಮೇಲೆ ಕಡೆ ಶೇಂಗಾ ಎಲ್ಲ ಸ್ವಚ್ಛಗಿರು, ಬೆಳ್ಳುಳ್ಳಿ, ಆಮೇಲೆ ಕಡೆ ಕರ್ಬೇವಿನ ಸೊಪ್ಪು. ಈಗ ಇದು ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಸಾಸಿವೆ ಜೀರಿಗೆ ಹಾಕ್ಬೇಕ್ರಿ. ಎಣ್ಣೆ ಕಾದೈತೆ ಇಲ್ಲೋ, ಇನ್ನೂ ಕಾಯ್ಬೇಕ್ರಿ ಎಣ್ಣೆ. ಹ್ಞೂ ಈಗ ಇಲ್ಲಿ ಸಾಸಿವೆ ಜೀರಿಗೆ ಹಾಕೀನಿ. ಆಮೇಲೆ ಕಡೆ ಏನು ಮಾಡಪ್ಪ ಅಂದ್ರೆ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ್ರಿ. ಈಗ ಹ್ಞೂ ಈಗ ಕರ್ಬೇವಿನ ಸೊಪ್ಪೆಲ್ಲ ಚಲೋ ಫ್ರೈ ಆತ್ರಿ. ಆಮೇಲೆ ಕಡೆ ಈಗ ಏನು ಮಾಡಪ್ಪ ಅಂತಂದ್ರೆ ಇದು ಪುಟಾಣಿ ಬ್ಯಾಡ್ರಿ, ಹ್ಞೂ ಶೇಂಗಾನು ಬೇಡ, ಇದನ್ನ ಹಾಕನ್ರಿ, ಬೆಳ್ಳುಳ್ಳಿ ಹಾಕನ್ರಿ ಮೊದ್ಲಿಗೆ. ಹ್ಞೂ ಈಗ ಬೆಳ್ಳುಳ್ಳಿ ಹಾಕಿದೆ ನೋಡ್ರಿ ನಾನು. ಏನು ತೊಗೊಂಬಂದ್ರು ಗ್ಯಾಲ್ರಿಗೆ ಹೋಗಿ?
ಹಾಂ,
ಗ್ಯಾಲ್ರಿಗೆ ಹೋಗಿ ಏನು ತೊಗೊಂಬಂದ್ರ ನಚನಪ್ಪ ನೀನು?
ಗ್ಯಾಲ್ರಿಗೆ ಹೋಗಲ್ಲ, ಫಸ್ಟಿಗೆ ಅಲ್ಲಿ ಬಳಿ ಅಂಗಡಿಗೆ ಹೋದೆ.
ಹಾಂ ಹಾಂ
ಅರ್ಶಿಯಾಗ ಬಳಿನೇ ಇಲ್ಲ ಅಂತಲ್ಲವ,
ಯಾವ್ದೋ ಬಿಡ, ಇದ್ರನ್ನ ಇದು ಬಳಿ ಬಿಳಿ ಅನ್ನಕಾಯ್ತು ಹುಡುಗಿ.
ಅಂದರೂ ತೊಗೊಂಬಂದ್ವಿ.
ಹಾಂ ಚಲೋ ಆತ್ರಿ.
ಆಕಿನೂ ತೊಗೊಂಡು ಒಂದು ಎಂಟುನೂರು ರೂಪಾಯ್ದು ಬಳಿ.
ಯಾರ ಎಂಟ್ನೂರು ರೂಪಾಯಿ ತಗೊಂಡ್ಲ?
ಹಸ್ರಪ್ಪ ಆರ್ನೂರು.
ಹೌದನಾ?
ಹ್ಞೂ.
ಹ್ಞೂ ಹ್ಞೂ ಚಲೋ ಆತ್. ಈಗ ನೋಡ್ರಿ ಬೆಳ್ಳುಳ್ಳಿ ಫ್ರೈ ಆಗಕತ್ವಿ ಈಗ ಎಣ್ಣೆ ಒಳಗೆ. ಈಗ ಏನು ಮಾಡಪ್ಪ ಅಂತಂದ್ರೆ ಕೊಬ್ಬರಿ ರೀ, ಇಲ್ಲಿ ನೋಡ್ರಿ ಒಣ ಕೊಬ್ಬರಿ ಹಚ್ಚಿಟ್ಟಿವ್ರಿ ತೆಳ್ಳಗ. ಇದು ಒಣ ಕೊಬ್ಬರಿ ಹಾಕೋಬೇಕ್ರಿ ಅದ್ರೊಳಗೆ. ಸ್ವಲ್ಪ ಒಣ ಕೊಬ್ಬರಿ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ಮತ್ತೆ ಇದನ್ನ ಹಾಕ್ತೀನಿ ರೀ, ಶೇಂಗಾ ಪುಟಾಣಿ ಹಾಕ್ತೀನಿ ರೀ. ಇದು ಫ್ರೈ ಆದ್ರೆ ಬೆಳ್ಳುಳ್ಳಿ ಸಾಕಿಷ್ಟು ಮತ್ತೆ ಹೊತ್ತಿ ಬಿಡ್ತಾವ್ರಿ ಅವು. ಈಗ ಕೊಬ್ಬರಿ ಹಾಕ್ಕೊಂತೀನಿ ರೀ. ಇದನ್ನ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳಿ ಕೊಬ್ಬರಿ ಒಂದಿಟ್ಟು. ಈಗ ಕೊಬ್ಬರಿ ಫ್ರೈ ಆಗತ್ರಿ. ಎಷ್ಟು ಫ್ರೈ ಆದ್ರೆ ಸಾಕ್ರಿ, ಮತ್ತೆ ಹೊತ್ತಿ ಬಿಡ್ತೈತಲ್ರಿ, ಹೊತ್ತಿಸ್ಬಾರ್ದು, ಹೊತ್ತಿ ತಂದು ಚಲೋ ಆಗಂಗಿಲ್ಲ ಚುಮ್ಮರಿ. ಈಗ ಏನು ಮಾಡಪ್ಪ ಅಂದ್ರೆ ಶೇಂಗಾ ಹಾಕೊಳ್ಳೋಣ. ಶೇಂಗಾ ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ ರೀ ಇದನ್ನ. ಭಾಳ ಚುಮ್ಮರಿ ಅಲ್ರಿ, ಹಾಗಾಗಿ ಭಾಳ ಭಾಳನ ಎಲ್ಲ. ಹ್ಞೂ ಈಗ ಏನು ಮಾಡಪ್ಪ ಅಂದ್ರೆ ಪುಟಾಣಿ ಹಾಕೊಳ್ಳೋಣ ಈಗ. ಪುಟಾಣಿ ಈಗ ಈ ಪುಟಾಣಿನ ಮಿಕ್ಸ್ ಮಾಡೋಣ ರೀ. ಈಗ ಸಾಮಾನೆಲ್ಲ ತೆಗಿಯಾಕತ್ತೈತ್ರಿ. ಈಗ ಮನೆಗಿದ್ದಂಥ ಎಲ್ಲ ಸಾಮಾನು ತೆಗೆದು ಇನ್ನೂ ಸಾಮಾನು ಹಾಕಸಾಕ ಹೋಗ್ಬೇಕ್ರಿ ಈಗ ಬಾಂಡ್ಯದ ಅಂಗಡಿಗೆ ರೀ. ಸ್ವಲ್ಪ ಮೊದಲು ಚುಮ್ಮರಿ ಮಾಡ್ತೀವಿ ರೀ. ಚುಮ್ಮರಿ ಮಾಡಿಟ್ಟು ಹೋಗ್ತೀವಿ ರೀ. ಈಗ ಅರ್ಶಿನ ಪುಡಿ ರೀ, ಅರ್ಶಿನ ಪುಡಿ ಹಾಕೊಂಡ್ರಿ. ಸ್ವಲ್ಪ ಎಣ್ಣೆ ಒಳಗೆ ಅರ್ಶಿನ ಪುಡಿ ಫ್ರೈ ಮಾಡಿದ್ನಂದ್ರೆ ಕಲರ್ ಬರ್ತೈತಿ. ಈಗ ಮಿಕ್ಸ್ ಮಾಡೋಣ ಇದನ್ನ. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಈಗೇನು ಮಾಡೋಣಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಒಣ ಖಾರ, ಆಮೇಲೆ ಕಡೆ ಉಪ್ಪು ರೀ. ಬೇಕಂದ್ರೆ ಒಂದು ಸ್ವಲ್ಪ ಸಕ್ಕರೆನೇ ಹಾಕೋಬೋದು ರೀ. ಈಗ ಒಣ ಖಾರ ಮತ್ತು ಉಪ್ಪು ಹಾಕಿದೆ ರೀ. ಹಾಕಿ ಚಲೋ ಮಿಕ್ಸ್ ಮಾಡೋಣ ರೀ. ಈ ಒಣ ಖಾರ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಅಷ್ಟೇ ರೀ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ಬೇಕು ರೀ. ಯಾಕಂದ್ರೆ ಮತ್ತೆ ಒಣ ಖಾರ ಹೊತ್ತಿ ಬಿಡತ್ರಿ ಅದು. ಹಾಗಾಗಿ ಸಾಕ್ರಿ ಈಗ ಇಷ್ಟು. ಏನು ಮಾಡ್ತೀನಪ್ಪ ಅಂದ್ರೆ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ. ಗ್ಯಾಸ್ ಬಂದ್ ಮಾಡಿದೆ ರೀ. ಈಗ ನೋಡಿರಿ ನಮ್ಮದು ಮದುವೆ ಮನೆಗಳಲ್ಲಿ ಹಚ್ಚುವಂಥ ಬೆಳ್ಳುಳ್ಳಿ ಚುಮ್ಮರಿ ರೆಸಿಪಿ ಇದು. ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಸಕ್ಕರೆ ಉದುರ್ಸನ್ರಿ. ಸಕ್ಕರೆ ಅಥವಾ ಬೆಲ್ಲ ಏನಾದರೂ ಹಾಕೋರಿ ನಡಿತೈತ್ರಿ. ನಾನು ಸಕ್ಕರೆ ಹಾಕ್ತೀನಿ ರೀ. ಹ್ಞೂ ಈಗ ಇಲ್ಲಿ ನೋಡಿ ಇದನ್ನು ಸಕ್ಕರೆ ಹಾಕಿದ್ರಿ. ಇದಕ್ಕೆ ಸಕ್ಕರೆ ಹಾಕಿದಿರಿ. ಈಗ ಇದು ಸ್ವಲ್ಪ ತಣ್ಣಗೆ ಆಗ್ಬೇಕು ರೀ. ಚುಮ್ಮರಿ ಚೀಲ ಬಿಚ್ಚಿ ಅದನ್ನ.
ಹೌದು ಮತ್ತೆ ಚಪ್ಪಲಾಲಿ.
ಇಲ್ಲೇ ಆರು ಗಿಲಾಸ್ ಅದಾವೆ.
ಹಿಂಗೆ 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 ಗಳಿಗಾಡ್ಸ್ಬೇಕು ನೋಡ ಚೀರಾನ್. ಹಾಂ ಆನಜ್ಮ ಈ ಸುರಾಜ್ಗೆರೆ ಏನು ಹೇಳಾಕತ್ತಿದ್ದಲ್ಲ. ಯವ್ವ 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 ಯವ್ವ
ನಾವ್ ಎದಕ್ಕೆ
ಹಿರಿಯರ್ ಕೂತಾರ ನೋಡಲ್ಲೇ,
ಏನು ಯವ್ವ, ನನಕರ ವಿಚಿತ್ರ ಅನ್ಸಾಕತ್ತ ಬಿಡು.
ತಗಾತಿರ್ರಿ ಚಾಚಿ?
ಹೇಳಿ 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 ನೋಡಲ್ಲಿ.
ಚಾಚಿ ಹಿರಿಯರ್ ಅದಾರ ನೋಡಲ್ಲೇ, ನೋಡಲ್ಲೇ.
ಹಾಂ
ಮತ್ ನೋಡಿಲ್ಲ, ನಾನು ನೋಡಿ ನಗತ್ತದ ನಾ ಸಿಟ್ಟಿಗೆದ್ದೇನೆ ಅಂತಂದು.
ನಗ್ತಾ ಮತ್ತಕಿ.
ಚಾಚಿ, ಮಕ್ಳಿದ್ರ ಮದಿವಿ.
ಹೌದು ಯವ್ವ. ಶಿವಮಾರಿ ಇದು ನೋಡ್ರಿಪ್ಪ, ಕಲ್ಸಾಕತ್ತೀವಿ ನಾವೀಗ.
ಸುಪಾರಿ ಅದಾವ್ರಿ. ಸುಪಾರಿ ಲೇಕ ಲೇಕ.
ಮಿನ್ನು ಮಿನ್ನು ಕ್ಯಾ ಕರಿ ಮಾ, ಕ್ಯಾ ಕರಿ?
ಚುಮ್ಮಾರಿ ಸೂಪರ್ ಕರ್ ಬೋಲ್ಮ.
ಸುಮಾರಿ ಸೂಪರ್ ಕರ್ಮ, ಸೂಪರ್ ಕರ್ಮ.
देखो
ಏ ಮಿನ್ನು
ಸೂಪರ್ ಕರ್ಮ ಚುಮ್ಮಾರಿ ಸೂಪರ್ ಬೋಲ್.
कितना चमचा घेते किलो को?
ಹಾಕ್ಲೆ ಮೊದಲ
ಹಾಕ.
ನನ್ನ ಕೈ ನೋಡಿ.
ಏನಂತ ಹಾಕ.
ಚಾಚಿ ಚುಮ್ಮರಿ ಚೀಲದಾಗ ಹಾಕತ್ತೀರನ?
ಹಾಂ, ಚೀಲದಾಗ ಹಾಕದಮ್ಮ ಅಂದ್ರ ಇದಾಕ ಮೆತ್ತಗಂಗಿಲ್ಲ ಅವು, ಮೆತ್ತ ಮೆತ್ತ ಆಗ್ತವೆ ಅವು ಕಡಿಗಿಟ್ನಿ ಅಂದ್ರ.
ಹ್ಞೂ ಹ್ಞೂ ಈಗ ಕಟ್ಟಿ ಇಟ್ಬಿಡ್ತೀರ ನೀವು?
ಹಾಂ, ನೋಡಿದ್ವಿ ಮದ್ವೆಗ ಚುಮರಿ ಮಾಡಿದ್ವಿ ಮದ್ವೆಗೆ ಅಂತಂದ ಮುಗೀತೀಗ.
ಈಗ ಮದ್ವೆಗೆ ತೆಗಿತೀರನ? ಹಾಂ ಹಾಂ ಈಗ ಸ್ವಲ್ಪ ತೆಗೆದಿಡ್ರಿ ಅವ ರುಚಿಯಾಗ್ಯಾವು.
ತೆಗಿಬೇಕಾ?
ಮತ್ತೆ ತೆಗೀರಿ, ಮತ್ತೆ ಎಲ್ಲ ಹಾಕಿ ಬಿಡತ್ತಿರಲ್ಲ, ಎಷ್ಟು ಕಂಜೂಸ್ ಅದ್ರಿ ನೀವು.
ತಡಿವ, ಇದ್ರ ಶೇಂಗಾ ಭಾಳ ಅದಾವ ಕೆಳಗ. ನಾ ಎರಡು ತೆಗಿತೀನಿ.
ಇರ್ಲಿ ತಗೋ, ಬದಾಮಿ ಗೋಡಂಬಿ ಅವ ಅಂದ್ರಲ್ಲ.
ಬೇಡ ಬೇಡ, ನಾ ಎರಡು ಇನ್ನೊಂದ್ಸಲ ತೆಗಿತೀನಿ.
ಏ ಹಲಾನ ಚಾಚಾ ಇನ್ನೊಂದ್ಸಲ
बाबा करता
ಹ್ಮ್.
ನೋಡು.
ಬಡಂಗ ಆಗ್ಯ ಆದಂಗ ಆಗ್ಯಾವಲ್ಲ ಬಡಂಗ.
ಹಾಂ, ಹೆಂಗೆ ಹಂಗಾಗಿ ನೋಡ ಚುಮ್ಮರಿ.
ಹ್ಞೂ.
ಇವಾಗ ಟೈಮ್ ಎಷ್ಟಾತ್ ನಜ್ಮಾ?
खाना गरम है वहाँ।
ಟೈಮ್ ಎಷ್ಟಾತ್? ಒಂದೂವರೆ ಆತನ?
ಅಂದ್ರೆ ಅದು ಈಗ
ಹ್ಞೂ, ಈಗ ಒಂದೂವರೆ ಅಂತಲೇ, ಒಂದೂವರೆ ಆತ ಆಗಲ್ಗೆ.
ಅಯ್ಯೋ, ನಮ್ಮ ವಾರ ಮೂರು ಗಂಟೆ ಆಗದು.
ಇವತ್ತು ನಾವು ನಸಿನಾಗ ಎದ್ಬಿಟ್ಟು ಇವತ್ತು ದೇವ್ರು ಮಾಡಾಕ, ಹಂಗಾಗಿ ಇವತ್ತು ಟೈಮ್ ಹೋಗಿದ್ದ ಗೊತ್ತಾಗಲ್ತು
ಹ್ಮ್
ए सरक
ನಮ್ಗೆ. ಇವತ್ತು ಟೈಮ್ ಹೋಗೋಲ್ತು ಜಲ್ದಿಲ್ದಿ.
ಹೌದ್ರಿ.
ಹಾಂ,
ಅರ್ಶಿ ಆತು ಜಿಮ್ಮ.
ये
ಬಿಸಿ ಐತಮ್ಮ. ಹ್ಞೂ, ಊಟ ಮಾಡಾಕತ್ರಿ ಎಲ್ಲರೂ. ನಮ್ದು ಇವತ್ತು ಒಪ್ಪತ್ರಿಪ, ಊಟ ಮಾಡಂಗಿಲ್ಲ ನಾವು. ಹಾಕಿ ಕೊಡ್ತೀನಿ ಕೊಡೆ ನಾನು, ನೀವು ಊಟ ಊಟ ಮಾಡಂತೀರ ನಜ್ಮಾ?
ये इन्हें थूक रहे थे क्या सामने आपको?
ಅರ್ಶಿ ಅಲ್ಲೇಮ್ಮ. ಚಾಚಿ ಏನ್ರ ಮಾಡ್ಬೇಕೇನ್ರಿ ಉಪ್ಪಿಟ್ಟದು?
ಈಗ ಏನು ಬೇಡವ, ಈಗೇನು ಬೇಡ,
ಪಿಸರ್ಕಲ್ಲ ಸಾಮ್ನೆ ಈಗ ಮತ್ತೇನ ಏನಿಲ್ಲ
सरक।
ಏನಿಲ್ಲ. ಈಗ ಮಜ್ಜಿಗೆ ಕೊಟ್ಬಿಡು, ಮಜ್ಜಿಗೆ ಅಂದ್ರೆ ಇಲ್ಲ ಕೊಡಿಲ್ಲ ಮೊಸರು, ಮಜ್ಜಿಗೆ ಮಾಡ್ತೀನಿ, ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡ್ಬಿಡ್ತೀನ.
ಅಷ್ಟೇ ಅಲ್ಲೇ ಶಿಮು ದುಜಿಮ್ಮ.
ಹಾಂ ನಜ್ಮ, ನಿನ್ನ ಮಗಳದ್ ನ್ಯಾಲಿಗೆ ನೋಡಿಲ್ಲ ಹೆಂಗೆ ಚೂಪಾಗಿ ಅಲ್ಲಿ ನೋಡು.
ಕರೆ ಮಾತಾಡ್ತಾಳ ಆಕಿ, ಕರೆ ಮಾತಾಡ್ತಾಳ.
ಆ ಕರೆ ಹಂಗೆ ಚೂಪಾಗಿದ್ದು ಕರೆ ಮಾತಾಡ್ತಾರನ? ಹಾಂ, ಹೌದು, ನನ್ನ ಮಂಡ ಐತಿ ನ್ಯಾಲ್ಗೆ, ಸುಳ್ಳು ಸುಳ್ಳು ಮಾತಾಡ್ತೀನಿ ನಾನು.
ನೀ ಮಂಡೆ ತಗೋ, ಸುಳ್ ಸುಳ್ಳು ಮಾತಾಡ್ತೀನಿ.
ನೋಡಲ್ಲಿ ನ್ಯಾಲ್ಗೆ ತೆಗ್ಯದ. ಐ
ಚೋಟಿ
ಮಾವಿನ ಹಲ್ಲೊಳಕ್ಕಿ ಗೊಪ್ಪ ಹಿಡ್ಕೊಂಡು ಮಾವಿನಿಂದ ಒಗ್ಗ ನೀನ.
ಏ ಸರಿ ಮಾಡ.
ನಮ್ಮ ಜೇರ ಏ ನಾ ಮಾಡ್ತೀನಿ ಕೊಡಿಲ್ಲ, ಜೇರ ಮಾಡ್ತೀನಿ ಕೊಡಿಲ್ಲ ನಾ.
ಹಾ ಮಾಡ್ತೀನಿ.
ಹ್ಞೂ, ಮಜ್ಜಿಗೆ ರೆಡಿ ಆದವು ರೀ. ಎಷ್ಟು ತಣ್ಣಗದಾವಲ್ಲ, ತಣ್ಣೀರು ಹಾಕೇನು ಇದಕ್ಕೆ? ಇದ್ರು ತಣ್ಣ ನೀರು ಮಸ್ತಾಗೈತೆ. ಹ್ಞೂ, ಕೂಲಾಗೈತೆ. ನಸ್ರಿನಾ ಊಟ
ಇನ್ನು ಮಾಡ್ಬೇಕ್ರಿ ಈಗ.
ಮಾಡಿ ನಡಿ.
ಏ ಬರ್ತಾರ ನಡಿ.
ನಿಮ್ಮ ಮನೆಯವ್ರು ಬರತ್ತಾರ. ಹ್ಞೂ
ಚಾಚಿ ಏನ್ ಬುರ್ಕ ಹಾಕೊಳತ್ತಿರಲ್ಲ?
ಬಾಂಡೆ ಹಾಕ್ಸಕೊಂಡಿವಿ ನಾವು.
ಇವಾಗ ನೋಡ್ರಿಪ್ಪ, ನಾವು ಬಾಂಡೆ ಹಾಕ್ಸಕ ಹೋಗಾಕತ್ತೀವಿ ರೀ. ಇಷ್ಟರೊಳಗೆ ಹೋಗ್ಬೇಕಂತ ಮಾಡಿದ್ರಿ, ಮತ್ತು ಇದು ಮಳೆ ಒಂದು ಬರಾಕತ್ತ, ಹಾಗಾಗಿ ಹೋಗೋಕ್ಕಾಗ್ಲಿಲ್ಲ ರೀ. ಈಗ ಹೊಂಟೀವಿ ನಾವು. ಹ್ಞೂ ನಾವೀಗ ಇಲ್ಲಿ ಬಾಂಡೆ ಹಾಕ್ಸಕ್ಕೆ ಬಂದೀವಿ ನೋಡ್ರಿ. ಎಲ್ಲ ಸಾಮಾನು ತೆಗ್ಸಿದೀವಿ ನಾವು. ಇಲ್ಲಿ ಚಾ ಚಾ ಮತ್ತು ನಮ್ಮ ರೇಷ್ಮಾ ಅಪ್ಪರ ಅವರು ಬಂದಾರ ನೋಡ್ರಿ. ನಮ್ಮ ರೇಷ್ಮಾ ಅಪ್ಪರ ಅಮ್ಮ ರೀ. ಆರಾಮದ್ರಿಮ್ಮ? ಹ್ಞೂ ಹ್ಞೂ ನಸ್ರಿನ ಬಾಂಡೆ ಹಾಕ್ಸೋದಂತ ಆತ, ಹೋಗನ್ರಿ.
ಬಾಂಡೆ ಹಾಕ್ಸಿದ್ರೆ
ಹಾಂ, ಹಾಕ್ಸಿದ್ರೆ ಅಂತೀಯಲ್ಲೇ, ಹೆಸರು ಬರಾಕತ್ತಾರ ಮತ್ತೀಗ. ಹಾಂ, ತರಕಾರಿ ತರಕಾರಿ ತಗೋಬೇಕಂತ್ರಿ ಈಗ ಅಲ್ಲಿನ.
ಆಯ್ತು ಬರ್ರಿ. ನಾವು
ನಮ್ಮ ಬಾಬಾ ರೊಕ್ಕ ಅದು ಕೊಟ್ಟಾರ, ಈಗ ಹಾಳಿನೂ ಕೊಟ್ಬಿಟ್ರ ಇಲ್ಲಿದ ಬಾಂಡೆದ ಅಂಗಡಿದೊಳಗಿಂದ ಒಂದು ತರಕಾರಿ ತಗೊಂಡು ಮನೆಗೆ ಹೋಗನ್ರಿ.
ಹರ್ದೈತೆ ನೋಡ್ ಚಾಚಿ, ಅದ ನೋಡಿಲ್ಲ.
ಎಲ್ಲಿ ಹರಿದೈತಿವ? ಹರಿದಂತೆ ನಿನ್ನ
ಮತ್ತ ನಿಮ್ಮ ಮನೆಗೆ ಹೋಗೋಣ ಬಾ.
ನಮ್ಮ ಮನೆಗೆ ಹೋಗೋಣ, ಹೋಗಂಬ. ಇವಾಗ ನಾವು ಇಲ್ಲಿ ಮನೆಗೆ ಬಂದಿದ್ರಿ, ಮನೆಗೆ ಬಂದು ಮತ್ತೆ ಹೋಗತ್ತೆ ಹೋಗೋಣ ಹೆಸ್ರು
ಹ್ಞೂ ಬರ್ರಿ.
ಮನೆಗೆ ಹೋಗನ್ರಿ. ಇಲ್ಲಿ ಇವತ್ತು ಗುರುವಾರ ಅಲ್ರಿ, ತಾಜ್ನಗರ್ ಸಂತೆ ಇರತ್ರಿ ಇಲ್ಲಿ. ಈಗ ನಸರಿನ ಸಂತಿ ಮಾಡ್ಬೇಕು, ನಾನು ಸಂತಿ ಮಾಡ್ಬೇಕ್ರಿ ಈಗ. ಮಸ್ತ್ ಐತ್ವಾ ಬಜಾರ್.
ಗುರುವಾರ
ಹಾಂ, ಗುರುವಾರ ಸಂತಿ. ಹಾಂ, ಚಲೋ ಐತಿ.
ಜಾಸ್ತಿ ತಗೋಬೇಡ.
ಹಾಂ, ಮತ್ತೆಲ್ಲರೂ ಇಲ್ಲೇ ಬಂದ್ಬಿಡ್ತಾರನ?
ಅರ್ಶಿನದ ಊಟ ಐತಿ ನಿಮ್ಮ ಮನ್ಯಾಗ.
ಅರ್ಶಿನದ ಊಟ ಐತಿ ಅಂದ್ಯಾ? ಹಾಂ ಹಾಂ, ಅದ ಈಗ ಒಂದೆರಡು ಎರಡು ಸಲ ಆಗಾಕ ಇವತ್ತು ರಾತ್ರಿಗೆ ನಾಳೆಗೆ.
ಹತ್ತು ರೂಪಾಯಿ ಅಂತ ಕೊತ್ತಂಬರಿ
ಹೌದು, ಇವಾಗ ಖುದ್ದು ಬರೋದ ಬರ ಎಲ್ಲ ಅಷ್ಟೇ ಕಬ್ಬಿನ ಹಾಲು. ವಾವ್, ಫ್ರೆಶ್ ಇರುತ್ತಲ್ಲ.
ಫ್ರೆಶ್.
ಹಾಂ,
ಮಾತು ಹೇಳಕ್ ಬರೋದಿಲ್ಲ ನಿಂಗೆ.
ಹ್ಞೂ, ಏನು ಹೇಳ್ಬೇಕೈತೆ ಒಂದು ಮಾತು? ನಾವು ಹಂಗ ಬಾಂಡೆದ ಅಂಗಡಿ ಅಂತ ಹಿಂಗ ಬಂದೀವಿ ಸೀದಾ.
ಮತ್ತ ನಾವು ಮಾರ್ಕೆಟಿಗೆ ದಾದಿ ಮಾ ನೋಡಿದ್ರೆ ಹೋಗ್ರಲೇ ತಮ್ಮರ್ ಹೋಗ್ರಿ ಟಮಾಟಿ ಇಲ್ಲ ಅಂತ ಕಳ್ಸ್ಯಾಳ.
ಅಮ್ಮಾಗ ಪಲ್ಯದೊಂದು ಮತ್ತು ಟೊಮೆಟೊ ಇಲ್ಲ ಅಂದು ಹೊಟ್ಪೇನೆ ಅಮ್ಮಾಗ.
ಹಾ, ಪಾಪ ಐದ್ನೂರು ರೂಪಾಯಿ ಕೊಟ್ಟು ಕಳ್ಸ್ಯಾಳ ನಮ್ಗೆ ಸಂತಿ ತಗೊಂಬರ್.
ಹಾಂ, ಹೌದನ? ಇಲ್ಲ, ಬಾಬಾ ಕೊಟ್ಟಿದ್ರಮ್ಮ ನನಗೆ,
ನಾವ್ ಇನ್ನೂ ಬರೇ ಬದ್ನಿಕಾಯಿ ಅಷ್ಟ ತಗೊಂಡೇವಿ.
ನಾನು ತೊಗೊಂಡಿನಿ ಬದ್ನಿಕಾಯಿನ. ಅದೊಂದು ಚಲೋ ಮಾಡಿದಿ.
ಬೈಗನ್ ಬಿರಿಯಾನಿ ಮಾಡೋದು.
ಬೈಗನ್ ಬಿರಿಯಾನಿ ಇವತ್ತು.
ಹಾ
ಹಾಂ, ಆಯ್ತು ಆಯ್ತು, ಸಾಕಲ್ಲ, ಏನು ಬೇಡ ಈಗ ಮತ್ತೆ ನಾಳೆ ಹೋಗ್ಬೇಕೇನ?
ಸಾಕು, ಮತ್ ನಾಳೆ ಮಾರ್ಕೆಟ್ಗೆ ಹೋಗ್ತಿರ.
ಹೋಗ್ಬೇಕು. ಹ್ಞೂ, ಮತ್ತು ಪಾನಿಪುರಿ ತಿನ್ನೋದ್ರಿ ಈಗ. ಲಾಸ್ಟ್ ಪಾನಿಪುರಿ ತಿಂದು ಹೊಂಟ್ಬಿಡೋದು. ಇವಾಗ ನೋಡ್ರಿಪ್ಪ, ಸುಕ್ಕಪುರಿ ಮಸ್ತ್ ಮಾಡ್ಯಾರಲ್ಲ, ಚಂದ ಚಲೋ ಮಾಡ್ಯಾರ ನೋಡಿ.
ಏ ಭಾರಿ ಮಾಡ್ತಾರ್ರಿ ಚಾಚಿ ಇವ್ರು. ಇವ್ರು ಎಲ್ಲಿರ್ತಾರ ಅನ್ನೋದು ತೋರಿಸ್ರಿ.
ಹಾಂ, ಇಲ್ಲೇ ಕಾಲೇಜಿನ ಮಗ್ಗಲ್ದಾಗನ.
ಇದು ನಮ್ಮ ಕಾಲೇಜ್ ಕಡೆನೇ ಇತ್ತಾಗ ಬಂದ್ರೆ ಇಲ್ಲೇ ಐತ್ ನೋಡ್ರಿ ಇವ್ರು.
ಹೌದು ಹೌದು ಹೌದು.
ಎಲ್ಲ ಹೆಣ್ಮಕ್ಳಿಗೆ ಹೇಳ್ರಿ.
ಹ್ಞೂ, ಈಗ ಒಂದು ಸ್ವಲ್ಪ ಚಹಾ ಕೊಟ್ಟು ಬನ್ರಿ ಎಲ್ಲರಿಗಿನ.
ಇಲ್ರಿ, ಫಸ್ಟ್ ಗಲ್ಲ ಒರೆಸ್ತಾಳ, ಆಮೇಲೆ ಪಾಪ್ ಕೊಡ್ತಾಳ ನೋಡ.
ಪಪ್ ಕೊಡ್ತಾನ.
ಪಾಪದೇಮ ಮೀನು ಪಾಪದೇಮ.
ಆಕಿ ಮೊದಲು ತಿನ್ನಾಕ ಕೊಡ, ತಿನ್ನ ನೋಡತ್ತ ಆಕಿ.
ತಡಿ ಅವ ಪಾಪ ಆಕಿ ಏನಂತ ಹೇಳಿ ನೋಡತ್ತಾಳ ಆಕಿ. ತಿನ್ನೋದ್ ಕಡೆ ಲಕ್ಷ್ಯ ಕಡಿಮೆ ಆಕಿಗೆ.
ಯವ್ವೋ, ಇದು ಬಂದ್ರಿ ಏನಪ್ಪ ಅಂತ ಹೇಳಿದ್ರ ನೀರು ಬಿಟ್ಟಾರಿ.
ನೀರತ್ ನನ್ನ ಮಗ ಇವ.
ಅಯ್ಯ, ಇಲ್ಲಿ ನೀರು ಬಿಟ್ಟ ಅಂತ ಪೈಪ್ ತೋರ್ಸಾಕತ್ತೀನಿ. ನಿನ್ನ ಮಗ ಗೊತ್ತು, ನಿನ್ನ ಮಗ ನೀರು ಬಿಟ್ಟಾನ ಅಂತ ಹೇಳಿಲ್ಲ ನಾನು.
ಹಂಗ ನೀನ್ ನನ್ನ ಮಗನ್ ತೋರಿಸಿ ಅಲ್ಲ, ನೀನ್ ನನ್ನ ಮಗನ್ ತೋರಿಸಿ ಇಲ್ಲಿ ನೀರ್ ಬಿಟ್ಟಾರ ನೋಡ್ರಿ ಅಂದೆಲ್ಲ, ಯಾವ ಬಿಟ್ಟಿಪ್ಪ ನೀರ್ನ ಅಂತೇಳಿ.
ಇಲ್ಲ, ನೀರು ಬಿಟ್ಟಾರ.
ಬಾರೋ ಮಗನ, ಅಲ್ಲ ನೀರ್ ಗೀರ್ ಎಲ್ಲ ಯೂಸ್ ಮಾಡ್ಕೊಳತಾರ, ಕಾಸ್ಟ್ಲಿ ಭಾಳ ಐತಿ ನೀರ್ ಅದ.
ಏಯ್ ಇಲ್ಲ ತಗೋ, ಕಾಸ್ಟ್ಲಿ ಭಾಳ ಐತೆನ? ಬ್ಯಾ ಬಿಡುವ ನಮಗೆ ಕಾಸ್ಟ್ಲಿ. ಯಾಕಂದ್ರೆ ಐವತ್ತು ರೂಪಾಯಿ ಅಂದ್ರೆ ಎಳ್ನೀರು ಕುಡ್ ಕುಡ್ದ್ರ ಆಕೈತೆ ನಮ್ಗೆ. ಮತ್ತು ಅದಕ್ಕಿನ್ನ ಕಾಸ್ಟ್ಲಿ ಅಂದ್ರೆ ಮತ್ತೆ ಬೇಡ ಬೇಡ ತಾಯಿ.
ಈ ಈ ನೀರ್ ಕುಡಿದ್ ನೋಡಿ ಎಷ್ಟ್ ಕಾಸ್ಟ್ಲಿ ಜನ ಆದ್ರಿ ನೀವು, ಐದ್ ಜನ ಆದ್ರೆ ನೀವು ಪಾವನ ಆಗ್ತೀರಿ.
ಇಲ್ಲಿ ಯಾರಿಪ್ಪ ತುಂಬಾಕತ್ತ? ಪಾವನ ರಕ್ತಿ ಅಂದೆ, ಬೇಡ ತಾಯಿ.
ಏ ಲೇಟ ಬಾಬಾ.
ತುಂಬಿದ್ವಾರಿಪ್ಪ? ಹ್ಞೂ, ಇದು ಸಣ್ಣದವಲ್ಲ ನೀರು?
ನೋಡಿಲ್ಲ
ಹೌದು. ಅಯ್ಯೋ, ಹೋಗ್ಯಾಬಿಟ್ಟು ನೋಡವು.
ಇಷ್ಟ ಅಂತ
ಹಾಕಿ ಅದ್ರ ಮ್ಯಾಗ ಮುಚ್ಚಿಬಿಡು.
ತುಂಬಾ.
ಹ್ಞೂ, ಯಾಕಂದ್ರೆ ಸ್ಲೋ ಆಗಿ ತುಂಬಾಕತ್ತಾವು. ಹಾಲು ಬಿಸಿ ಆದ್ರಿ, ಆಮೇಲೆ ಕಡೆ ಚಹಾ ಆಗೈತಿ. ಯಾರು ಕುಡಿತೀವಿ ಅಂತಾರ ಅವ್ರಿಗೆ ಹಾಕಿ ಕೊಡನ್ರಿ. ನಮ್ಮ ಬಾಬಾ ಇದು ಮೆಹಂದಿ ಫೋನ್ ತೊಗೊಂಬರಕ್ಕೆ ಹೋಗಿದ್ರು. ನಮ್ಮ ಅಪ್ಪನ ನಮ್ಮ ಬಾಬಾನ ಕೊಡ್ರಿ. ಬಾಂಡೆ ಎಲ್ಲ ಹಾಕಿಸಿಟ್ಟು ಇದು ತೊಗೊಂಬಂದಾರಿ ಅವ್ರು. ಏನೋ ತೊಗೊಂಬಂದಾರಿ ಪಾಪ. ಏನಿರಿ ಇದು?
ಬದ್ನಿಕಾಯಿ ಪಲ್ಯ ಮಾಡತ್ತಿ ಮಮ್ಮಿ.
ಹ್ಞೂ, ಬದ್ನಿಕಾಯಿ ಪಲ್ಯ, ಬೇಳೆ ಸಾರು, ಅನ್ನ ಮಾಡಿದ್ರೆ ಮುಗಿತು.
ಹ್ಞೂ
ರೊಟ್ಟಿ ಅಂತ ಮಾಡಂಗ ಇಲ್ಲ ಈಗ, ಮಾಡಂಗಿಲ್ಲ.
ಹ್ಞೂ
ಇದು ಬಾಬಾರ್ ಮಟನ್ ತೊಗೊಂಬಂದಾರಲ್ಲ, ಅದು ಮಟನ್ ಒಂದು ಸ್ವಲ್ಪ ಗ್ರೇವಿ ಮಾಡಿಬಿಟ್ರೆ ಮುಗೀತು.
ಹ್ಞೂ ಹಾಂ ಹಾಂ
ಹ್ಞೂ, ಜಾಸ್ತಿ ಬದ್ನಿಕಾಯಿ.
ನಳ ಒಂದು ಬಿಟ್ಬಿಟ್ಟಾರಿಲ್ಲೇ. ಅದು ಸಣ್ಣಗ ನಮ್ಮ ಕಡೆ ಜೋರಾರ ಬರ್ತೈತಿ.
ಹ್ಞೂ ಹೌದು, ನಮ್ಮ ಕಡೆ ಜೋರು ಐತೆ ನೋಡಿ, ಸಣ್ಣ ಭಾಳ ಐತಿ.
ಹ್ಞೂ
ಹ್ಞೂ, ಇಲ್ಲಿ ಬದ್ನಿಕಾಯಿ ಪಲ್ಯ ರೆಡಿ ಆತ್ರಿ. ಆರಿಪ ಮಿಕ್ಸಿ ಮಾಡಾಕತ್ರಿ ಮಟನ್ ಪಲ್ಯ ಮಾಡಾಕ. ಮಸಾಲೆ ಮಾಡಿಕೊಟ್ಟಾರ ಈಕಿಗೆ. ಹಾಕ್ಬಿಡಮ್ ಬರೋಬ್ಬರ. ಹ್ಞೂ, ಈಗ ಎರಡು ಎರಡು ಕುಕ್ಕರ್ನೊಳಗೆ ಅನ್ನಕ್ಕಿಟ್ಟೆ ನಾನು. ಇವು ರೇಷನ್ ಅಕ್ಕಿ ಮೊದಲು ಇದ್ರ ಇದ್ರ ಮ್ಯಾಗಿಟ್ಟು ರೊಟ್ಟಿ ಮ್ಯಾಗಿಟ್ರೆ ತಳ ಹಿಡ್ದಂಗೆ ಆಗ್ಬಿಡ್ತಾವ್ರು. ಅದಕ್ಕೆ ಏನು ಮಾಡಿದೆ ನಾನು, ಎರಡು ಕುಕ್ಕರ್ನ ಹಾಕಿಟ್ಬಿಟ್ಟೆ. ಇಲ್ಲಿ ಮಟನ್ ಪಲ್ಯ ಅಮ್ಮ ಮಾಡಾಕತ್ತಾರ, ಇದು ಅಪ್ಪ ಮಾಡಾಕತ್ತಾರ.
ಅಮ್ಮ ಬಾಬಾ ಇವ್ರ ಅಮ್ಮ.
ಹಾಂ,
ಅಮ್ಮ ಅಂದ್ರೆ ಏನಾಗಲ್ಲ ತಗ.
ನೀ ಸುಳ ತಿರಂಗಿಲ್ಲ ಇಲ್ವಾ, ನಾನು ಎಲ್ಲ ಮಾಡ್ತೀನಿ ತಡಿ ಅಂತ ಅಂದು ಮಟನ್ ಪಲ್ಯ ಅವರ ಮಾಡಾಕತ್ರಿ.
ಇಲ್ರಿ, ಒಲ್ಲೆ ಅಂದ್ರಿ ಅಡ್ಗೆ ಮಾಡಾಕ, ಅದಕ್ಕೆ ನಾ ಮಾಡಾಕ ನೋಡ್ರಿ.
ಅಯ್ಯ ಹೋಗವ್ವ, ಬದ್ನಿಕಾಯಿ ಪಲ್ಯ ಆತು, ಸಾರು ಆತು, ಅನ್ನ ಆತು, ಎಲ್ಲ ಆತು. ಈಗ ಇದು ಒಂದು ಮಸಾಲೆ ಮಾಡಿದೆ, ಮಸಾಲೆ ಮಾಡಿದೆ.
ನಾ ಹೇಳಿದ್ದೆ ಈಗ ಅದು ಯಾವ್ದು ಇಲ್ಲ ಚಾ ಬೇಸಿತ್ತು.
ಆಮೇಲೆ ಕಡೆ ನಾನು ವ್ರತ ಮಾಡ್ತೀನಲ್ರಿ, ಹಾಗಾಗಿ ಬೇಡವಾ ನಿನ್ನ ಇದು ಮಾಡಕ್ಕೆ ಹೋಗ್ಬೇಡ, ಮುಟ್ಟಾಕ ಹೋಗ್ಬೇಡ, ಹ್ಞೂ ಮುಟ್ಟಾಕ ಹೋಗ್ಬೇಡ, ನಾ ಎಲ್ಲ ಮಾಡ್ತೀನಿ ಅಂತಂದು ಮಾಡಾಕತ್ರಿ ಅಪ್ಪನ.
ಈಗ ಹೌದಿಲ್ಲ ಚಾ
ಚಾ ಹೌದ್ರಿ, ಅದು ಸಫಿಯಾ ಮಾಡಿದ್ರಿ ಅದನ್ನ ಚಾನ ಅಷ್ಟಕ್ಕೊಂದ.
ಏನ್ ನೋಡ ಏನ್ ತೋರ್ಸಂಗಿಲ್ಲ.
ಮಟನ್ ಪಲ್ಯ ಮಾಡಿದ್ರಿ ನಮ್ಮ ಅಪ್ಪ. ನಮ್ಮ ಮನೆಯವ್ರು ಊಟ ಮಾಡಿದ್ರು. ನಂದು ಇವತ್ತು ಗುರುವಾರ ಅಲ್ರಿ, ಇವತ್ತು ಊಟ ಇಲ್ಲ ನಂದು. ಬ್ಯಾಳಿ ಕುದಿಸಿದ್ದೆ ನಾನು, ಇದು ಬ್ಯಾಳಿ ಕುದಿಸಿದ್ವಿ, ಅದು ಸಾರು ಇತ್ತರಿಪ್ಪ, ಹಾಗಾಗಿ ಸಾಲದೈತೇನೆ ಬಿಡು ಅಂಥೇಳಿ ಹಂಗೆ ಇಟ್ಬಿಟ್ಟಿದ್ವಿ ನಾವು. ಆದರೆ ಸಾಲಂಗಿಲ್ಲ ರೀ ಅದು, ಸಾರು ಸ್ವಲ್ಪ ಉಳಿದ್ಬಿಡ್ತು. ಆರಿಪ್ಪ ಬಗಾರ್ಸಕತ್ತಾಡ್ರಿ ಅಂತ ಒಗ್ಗರಣೆ ಕೊಡ್ತೀಯಮ್ಮ ನೀನು?
ಹ್ಞೂ ಮಮ್ಮಿ.
ಹ್ಞೂ, ಅನ್ನ ನೋಡಿ ಎರಡು ಕುಕ್ಕರ್ನೊಳಗೆ ಮಾಡೈತೆ ನೋಡಿ ಬಾ, ಮಾಡೀನಿ.
ಹಾಂ ಹಾಂ
ಸಾಲಿಲ್ಲ ಅಂದ್ರೆ ಮತ್ತೆ ಇಟ್ಕೋರಿ, ಇಲ್ಲ ಆಗೋ ತಗೋ.
ಆಕೈತಿ. ಆ ಕುಕ್ಕರ್ ಎಲ್ಲೈತಿ?
ಹ್ಞೂ ಹ್ಞೂ ಎರಡು ಕುಕ್ಕರ್ನೇ ಮಾಡೈತಿ ಅನ್ನ, ಎರಡು ಕುಕ್ಕರ್ನಾಗ ಇಟ್ಟೆ ನಾನು.
ಹ್ಞೂ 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 ಹ್ಞೂ
ಹ್ಞೂ, ಯಾಕಂದ್ರೆ ಉಳಿತಂದ್ರೆ ಒಗ್ಗರಣೆ ಕೊಡಕ್ಕೆ ಬರತ್ತೆ ಬಿಡ್ರಿ ಅಂತೇಳಿ ಅಂದ ಅಪ್ಪಾಗ.
ಜಲ್ದಿ ಬರೋ ಮಟನ್.
ಹ್ಞೂ, ಬೆಳಗ್ಗೆ ಜಲ್ದಿ ಬರ್ತೀನಿ ತಗೋ ನಾನು. ಹ್ಞೂ ಹ್ಞೂ ಜೇರ ಹೋಗಿ ಬರಲಮ್ಮ ನಾನು?
ಬೆಳಗ್ಗೆ ಜಲ್ದಿ ಬರ್ರಿಪ್ಪ, ನೀವ ಎಲ್ಲ ರಸಂ ಮಾಡೋದು.
ಮಾಡ್ತೀನಮ್ಮ, ಮಾಡ್ತೀನಿ.
ರಸಂ ಬಂದ್ರ ಅಲ್ಲ.
ಸ್ವಲ್ಪ ಬಾಂಡೆ ಗಿಂಡೆ ಅದಾವ ಅಲ್ಲಿನೂ, ಹಾಗಾಗಿ ನಾನು ಅದನ್ನೆಲ್ಲ ಸ್ವಲ್ಪ ತೊಳೆದಿಟ್ಟು ವಾಶ್ ಮಾಡಿ ಎಲ್ಲ ಸ್ವಲ್ಪ ಗ್ಯಾಸ್ ಕಟ್ಟೆ ಅದೆಲ್ಲ ತೊಳೆದು ಬೆಳಗ್ಗೆ ದೇವ್ರಿಗೆ ಹೋದ್ನ್ಯಾ, ದೇವ್ರಿಗೆ ಹೋಗಿ ಬಂದಕ್ಕೆ ಹಂಗೆ ಹಿಂಗೆ ಇಲ್ಲಿಗೆ ಬಂದ್ಬಿಟ್ಟು ನಾ ಸೀದಾ.
ಹಾ. ಹ್ಮ್.
ಹಂಗಾಗಿ ಅಲ್ಲಿ ಹಾಂ ಇವತ್ತು ಹಂಗಾಗೈತಿ.
ರೆಸ್ಟ್ಲೆಸ್ ಆಗೈತ್ವಾ ಈ ವರ್ಕ್. ರೆಸ್ಟ್ಲೆಸ್ ಆಗೈತಿ ಕೆಲಸ.
ಹಾಗಾಗಿ ಸ್ವಲ್ಪ ಹೋಗಿ ನಾನು ಸ್ವಲ್ಪ ಬಾಂಡೆ ಅದಾವಲ್ಲ ತಿಕ್ಕಿಡ್ತೀನಿ ಈಗ ಹೋಗಿ, ಮತ್ತು ಬೆಳಗ್ಗೆ ಜಲ್ದಿ ಬರ್ಬೇಕಲ್ಲ ಮತ್ತೆ.
ಹ್ಮ್, ಸ್ವಲ್ಪ ಬೆಳಿಗ್ಗೆ ಜಲ್ದಿ ಬಾ.
ಬರ್ತೀನಿ ಬರ್ತೀನಿ. ಆಮ ಹೋಗಿ ಬರ್ಲ್ಯಾಪ?
ಮತ್ ನೀವ್ ಇಲ್ಲಾರ್ದಂಗ್ ಮಾಡಾಕ್ ಬರಲ್ರಿ ಮತ್ತೆ.
ಹ್ಞೂ ಇಲ್ಲವ ಬರ್ತೀನಿ, ನೀನು ಕರೆಸ್ಲ ಅಂದ್ರೆ ನಾನು ಬರ್ತೀನಿ, ನಾನು ಕರ್ಯಾಕೆ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ನಾನು ಮೊನ್ನೆ.
ನಿಮ್ನ ಯಾರು ಕರ್ದಾರಿ? ನಾವ್ ಯಾರು ಕರ್ದಿಲ್ಲ, ನಾವ್ ಯಾರು ಕರ್ದಿಲ್ಲ, ಯಾರಿಗೂ ಕರ್ದಿಲ್ಲ.
ಬರ್ತೀನಿ ನಾನು. ಹ್ಞೂ ಆಯ್ತು, ನಮ್ಮ ನನ್ನ ಮದ್ವೆ, ನಮ್ಮ ಸಣ್ಣ ಮಗಳ ಮದ್ವೆ, ಹೌದಿಲ್ಲ?
ಹಾ.
ಹ್ಞೂ ಹೋಗಿ ಬರ್ಲವ ನಾನು. ಬಾಯ್ ಅರ್ಷಿಯಾ. ಏನು ತೊಂಬರ್ಬೇಕು ನಮ್ಮ ನಿಮ್ಮ ಅರಿವಿ ಪರಿವಿ?
ಇಲ್ಲವ ಇಲ್ಲವೆಲ್ಲ.
ಏನು ಬೇಡ? ಹ್ಞೂ ಆಸಿಫ ಮಕ್ಳಾಕ ಇದ್ರ ನೀವು? ಈಗೇನು ಮಕ್ಕೊಂತೀರಿ ಸುಮ್ ಕುಂದ್ರು, ನಾನು ಬಾಣೆ ತಿಕ್ಕಮಟ ಮತ್ತು ಬೆಳಿಗ್ಗೆ ಅದು ಮತ್ತೆ ಲೇಟ್ ಆಗತ್ರಿಪ್ಪ. ಹಾಗಾಗಿ ಈಗ ಬಾಂಡೆ ಅಷ್ಟು ಹೊರಗಿಟ್ಟೀನಿ ರೀ. ಟೈಮ್ ಈಗ ಹತ್ತುವರೆ ಆಗಕ್ಕೆ ಬಂದೈತ್ರಿ ಇನ್ನು. ಹಿಂಗೆ ಬಾಂಡೆ ತಿಕ್ಕಿಟ್ಟಿರಿ ನಾನು. ಸ್ವಲ್ಪ ಇದು ತೊಗೊಂಡೆ ರೀ ಮೊಸರು, ಆಮೇಲೆ ಕಡೆ ಸಕ್ರೆ ರೀ. ಇದೊಂದು ಸ್ವಲ್ಪ ತಿಂದ್ರಾತಂತ ಮೇಲೆ ಕದ ಮುಸ್ತಾರಂತ್ರಿ ನಮ್ಮ ಬಾಬಾರು, ನಾವು ಮೇಲೆ ಹೋಗ್ಬಿಡಣ್ರಿ ಈಗ.